ಏನೋ ಸ್ವಲ್ಪ ಬೆರಳೆಣಿಕೆಗಷ್ಟು ಜನ ಬಂದಿರ್ಬೋದು. ಜನ ಕಾಯ್ತಾ ಐತೆ ಗುರುಗಳ ಒಂದು ಅವರ ಒಂದು ಹೇಳಿಕೆ, ಒಂದು ಸರಿ ಹೇಳಿಕೆ ಕೊಟ್ಬಿಟ್ರೆ ಲಕ್ಷಾಧಿಪತಿ ಲಕ್ಷ ಜನ ಸೇರ್ತೈತೆ. ಏನ್ ಬೆರಳಿಕೆ ಬಂದಿದ್ವಿ ಅಷ್ಟೇ. ಈಗ ಕೆಲವು ದುಷ್ಟ ಶಕ್ತಿಗಳು ಅಲ್ಲೆಲ್ಲ ಮಾತಾಡ್ತಾರೆ. ಅವ್ರಿಗೆ ಏನಾರ ಮಾನ ಮರ್ಯಾದೆ ಇದ್ರೆ, ಅವ್ರಿಗೆ ಏನಾರ ತಾಕತ್ತಿದ್ರೆ ಇದ್ರೆ ಬಂದು ಕೇಳ್ಬೇಕ್ರಿ, ಅದು ಶಕ್ತಿ. ಅವ್ರು ಏನೇನೋ ಮಾತಾಡ್ತಾರೆ, ಅಲ್ಲೆಲ್ಲಿ ಮಾತಾಡೋದು ಬಹಳ ದುಷ್ಟ ಶಕ್ತಿಗಳು. ನಮ್ಮ ಗುರುಗಳ ಹತ್ರ ಬಂದು ಮಾತಾಡುವಂತ ತಾಕತ್ತಿಲ್ಲ. ಅವ್ರು ಏನಾರ ಬಂದು ಇಲ್ಲಿ ಮಾತಾಡಕ್ ಶಕ್ತಿನೇ ಇಲ್ಲ. ಆ ಮಾತುಗಳಿಗೆ ಆ ಮಾತುಗಳಿಗೆ ಬೆಲೆನೇ ಇಲ್ಲ, ಆ ಮಾತಾಡಕ್ ಶಕ್ತಿ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲೇ ಏನೋ ಗುಂಪುಗಾರಿಕೆ ಮಾತಾಡ್ತಿದ್ದಾರೆ. ಆ ಗುಂಪುಗಾರಿಕೆಗೆ ನಾವು ಯಾರು, ನಮ್ಮ ಭಕ್ತಾದಿಗಳು ಯಾರು ಕಿವಿ ಕೊಡದೆ ಸತ್ಯ ಎಲ್ಲೈತೆ ಏನೈತೆ ಪರಿಶೀಲನೆ ಮಾಡಿ ಗುರುಗಳ ಅವರ ಒಂದು ನಾವು ಇದು ಕೃಪೆಗೆ ಪಾತ್ರರಾಗಬೇಕು. ಯಾವುದೇ ಕಾರಣಕ್ಕೂ ಕೆಟ್ಟ ದುಷ್ಟ ಶಕ್ತಿಗಳಿಗೆ ಯಾರು ಕಿವಿ ಕೊಡಬೇಡ್ರಿ ದಯವಿಟ್ಟು. ಈಗ ಏನಾಗಿದೆ ಅಂದ್ರೆ, ಕೆಲವು ನಮ್ಮ ಮೊದಲು ನಮ್ಮ ಅಜ್ಜ ಅಜ್ಜಿ ತಂದೆಗಳು ಹೇಳ್ತಾರೆ, ಚಿಕ್ಕತ್ಗೆರೆ, ಮುದ್ದಾಪುರ, ಹಿರೇಕತ್ತಿಗೆರೆ ಬಹಳ ಹೊಡೆದಾಟದಲ್ಲಿ ಆ ಹಳೆ ಗುರುಗಳು ಸ್ವಲ್ಪ ಹೇಳಿಕೆ ಕೊಟ್ಟ ಮೇಲೆ ಎಂತೆಂಥವ್ರನ್ನ ಕಾಲ್ಮುಗಿಸ್ಬಿಟ್ರು. ಏನ್ ಹಲೋ ಶಕ್ತಿ ನಾವೆಲ್ಲ ಕೇಳಿದೀವಿ. ಈಗಲೂ ನಮಗೆ ಅದು ಕೇಳಿದ್ರೆ ಏನೋ ಒಂದು ಹೊಸ ಯುಕ್ತಿ ಬರುತ್ತೆ. ಅಂಥದ್ದು ಏನಾರು ಆದ್ರೆ ನಾವು ಈಗಲೂ ರೆಡಿಯಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಗುರುಗಳ ಒಂದು ಆಶೀರ್ವಾದವನ್ನು ನಾವು ಮಾತು ಕೇಳ್ತಾ ನಾವು ಮಾತುಗಳನ್ನು ಮುಗಿಸ್ತೀವಿ.